ಶಿಡ್ಲಘಟ್ಟ ನ್ಯಾಯಾಲಯದಲ್ಲಿ ನಡೆದ ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ಒಂದು ಹಂಡ್ರೆಡ್ ತೊಂಬತ್ತು ಪ್ರಕರಣಗಳು ಇತ್ಯರ್ಥ. ಶಿಡ್ಲಘಟ್ಟದ ನ್ಯಾಯಾಲಯದಲ್ಲಿ ಶನಿವಾರ ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ಆದೇಶದ ಮೇರೆಗೆ ಶಿಡ್ಲಘಟ್ಟ ತಾಲೂಕು ಕಾನೂನು ಸೇವಾ ಸಮಿತಿ ವತಿಯಿಂದ ಆಯೋಜಿಸಿದ್ದ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಒಟ್ಟು ಒಂದು ಹಂಡ್ರೆಡ್ ತೊಂಬತ್ತು ಪ್ರಕರಣಗಳು ಇತ್ಯರ್ಥಗೊಂಡು ಒಂದು ಕೋಟಿ ಇಪ್ಪತ್ತು ಲಕ್ಷ ಎರಡು ಸಾವಿರ ನಾನ್ನೂರ ಎಂಬತ್ತಾರು ರು ಪಾವತಿಸಲಾಗಿದೆ. Civil court, principal court, additional court ಸೇರಿದಂತೆ ಒಂದು ಹಂಡ್ರೆಡ್ ತೊಂಬತ್ತು ಪ್ರಕರಣಗಳು ಇತ್ಯರ್ಥಗೊಂಡಿದ್ದು ಒಂದು ಕೋಟಿ ಇಪ್ಪತ್ತು ಲಕ್ಷ ಎರಡು ಸಾವಿರ ನಾನ್ನೂರ ಎಂಬತ್ತಾರು ರು ಪಾವತಿಸಲಾಗಿದೆ. ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಜೆ ಪೂಜಾ ಅವರ ಅಧ್ಯಕ್ಷತೆಯಲ್ಲಿ ನಡೆದ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ವಿವಿಧ ರೀತಿ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಬಗೆಹರಿಸಲಾಯಿತು. ವಕೀಲರಾದ ಕೃಷ್ಣಮೂರ್ತಿ ಅವರು ಮಾತನಾಡಿ, ನ್ಯಾಯದಲ್ಲಿ ವಿಚಾರಣಾ ಹಂತದಲ್ಲಿರುವ ಪ್ರಕರಣಗಳನ್ನು ಆದಷ್ಟು ಬೇಗನೆ ಇತ್ಯರ್ಥ ಮಾಡಿಕೊಳ್ಳಲು ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಲೋಕ ಅದಾಲತ್ ಹಮ್ಮಿಕೊಂಡಿದ್ದು, ಇದರಿಂದ ಸಾರ್ವಜನಿಕರಿಗೆ ಬಹಳಷ್ಟು ಅನುಕೂಲವಾಗುತ್ತಿದೆ ಎಂದು ತಿಳಿಸಿದರು. ಸಂಧಾನಕಾರರಾಗಿ ವಕೀಲೆ ಆರ್ ವಿ ವೀಣಾ, ಹಿರಿಯ ವಕೀಲ ಡಿ ಅಶ್ವತ್ಥನಾರಾಯಣ್, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಸಿ ಜಿ ಭಾಸ್ಕರ್, ವಕೀಲರಾದ ಕೆಂಪರೆಡ್ಡಿ, ಲಾಯರ್ ಕೃಷ್ಣ, ವೆಂಕಟೇಶ್ ವೇಣುಗೋಪಾಲ್ ಸೇರಿದಂತೆ ಇತರೆ ವಕೀಲರು ಹಾಜರಿದ್ದರು. ಸಮಯಸುದ್ದಿ ಲೋಕೇಶ್ ಶಿಡ್ಲಘಟ್ಟ.
ಹಂತದಲ್ಲಿದ್ದಾವೆ, ಸುಮಾರು ಪೆಂಡಿಂಗ್ ಕೇಸಸ್ ಇದ್ದಾವೆ. ಇವನ್ನೆಲ್ಲ ಆದಷ್ಟು ಬೇಗನೆ ಇತ್ಯರ್ಥಪಡಿಸ್ಕೊಳ್ಳೋದಕ್ಕೋಸ್ಕರ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದ ಮೇಲೆ ಪ್ರತಿಯೊಂದು ಕೋರ್ಟ್ಗಳಲ್ಲೂ ಸಹ ಮಧ್ಯಸ್ಥಿಕೆ ಅದಾಲತ್ಗಳಲ್ಲಿ ಅತಿ ಹೆಚ್ಚು ಪ್ರಕರಣಗಳನ್ನ ಇತ್ಯರ್ಥಪಡಿಸ್ಬೇಕಂತೇಳಿ ನಿರ್ದೇಶನದ ಮೇರೆಗೆ ಈ ದಿನ ಲೋಕ ಅದಾಲತನ್ನು ಹಮ್ಮಿಕೊಂಡಿದ್ದಾರೆ. ಈ ಲೋಕ ಅದಾಲತ್ತಲ್ಲಿ ಸುಮಾರು ಕೇಸಸ್ ರಾಜಿಯಾಗಿದ್ದಾವೆ. ಈ ರಾಜಿ ಆಗೋದ್ರಿಂದ ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಉದಾಹರಣೆಗೆ ಹೇಳ್ಬೇಕಂತಂದರೆ, ಬ್ಯಾಂಕ್ ಕೇಸುಗಳಲ್ಲಿ ಬ್ಯಾಂಕ್ಗಳವರು ಐದು ಲಕ್ಷ ಇದ್ದರೆ ಹತ್ತು ಲಕ್ಷ ವಿತ್ ಇಂಟ್ರೆಸ್ಟ್ ಹಾಕಿ ನೋಟಿಸ್ಗಳು ಕಳಿಸ್ತಾರೆ. ಅದಾಲತ್ತಲ್ಲಿ ಬಂದರೆ ನಾಲ್ಕು ಲಕ್ಷಕ್ಕೆ ಹತ್ತು ಲಕ್ಷ ನೋಟಿಸ್ ಕಳಿಸಿದ್ರೆ ನಾಲ್ಕು ಲಕ್ಷದಿಂದ ನಾಲ್ಕೂವರೆ ಲಕ್ಷ ಐದು ಲಕ್ಷಕ್ಕೆ ಇತ್ಯರ್ಥ ಮಾಡಿ ಅದಾಲತ್ತಲ್ಲಿ ರೈತರಿಗೆ ಅನುಕೂಲ ಆಗೋ ರೀತಿ ಸಹಕರಿಸ್ ಬ್ಯಾಂಕ್ ಮ್ಯಾನೇಜರ್ಸು ಬಂದಿದ್ದಾರೆ, ರೈತರು ಬಂದಿದ್ದಾರೆ. ಬಂದು ಆದಷ್ಟು ಕಡಿಮೆ ಮಟ್ಟದಲ್ಲಿ ಬ್ಯಾಂಕ್ಗಳಲ್ಲಿ ಲೋನ್ಗಳನ್ನ ಕ್ಲಿಯರ್ ಮಾಡಿಸ್ತಾ ಇದ್ದಾರೆ. ಕ್ರಿಮಿನಲ್ ಕೇಸಸ್ಸು ಇವೆಲ್ಲ ಅದು ಆದಷ್ಟು ಬೇಗನೆ ಇತ್ಯರ್ಥ ಆಗ್ತಾ ಇದ್ದಾವೆ. ಕಕ್ಷಿದಾರರಿಗೆ ಈ ಅದಾಲತ್ತಿಂದ ತುಂಬ ಅನುಕೂಲ ಆಗ್ತಾ ಇದೆ. ನಾನು ಸಹ ಈ ದಿನ ಸುಮಾರು ಒಂದು ಐದರಿಂದ ಹತ್ತು ಕೇಸನ್ನು ನಮ್ಮ ಕಕ್ಷಿದಾರರಿಗೆ ರಾಜಿ ಮಾಡಿ ಅನುಕೂಲ ಮಾಡಿಕೊಟ್ಟಿದ್ದೀವಿ. ರಾಜಿಯಾದಂಥ ಕೇಸುಗಳ ಮೇಲೆ ಯಾವುದೇ ಅಪೀಲ್ ಹೋಗುವ ಅವಕಾಶ ಇರೋದಿಲ್ಲ. ಇತ್ಯರ್ಥ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ.
ಹೋದರೆ ಎಷ್ಟು ವರ್ಷಗಳಾದರೂ ನಡೆಸ್ಕೊಂಡು ಹೋದರೆ ಅದರಿಂದ ಆಗ್ತಕ್ಕಂಥ ನಷ್ಟ, ಕಷ್ಟ, ಅದರಿಂದ ಅಕಸ್ಮಾತ್ ಏನಾದರೂ ಹೆಚ್ಚು ಕಡಿಮೆ ಆದಾಗ ಅವರು ಅನುಭವಿಸ್ತಕ್ಕಂಥ ನೋವನ್ನು ಇದನ್ನೆಲ್ಲ ಅವರಿಗೆ ಹೇಳಿ ಅವರ ಮನಸ್ಸು ಒಪ್ಪಿಸಿ ಕೇಸುಗಳನ್ನ ಇತ್ಯರ್ಥ ಪಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಈ ಅದಾಲತದು. ಸುಮಾರು ಇಪ್ಪತ್ತೈದು ವರ್ಷದಿಂದ ನಡ್ಕೊಂಡ್ಬರ್ತಾ ಇದ್ದೀವಿ.
ಆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಪ್ರತಿ ಹಳ್ಳಿಗೂ ಹೋಗಿ ಪ್ರತಿ ಹಳ್ಳಿಯಲ್ಲೂ ಕೂಡ ಈ ವಿಚಾರದ ಬಗ್ಗೆ, ರಾಜಿ ಸಂಧಾನದ ವಿಚಾರದ ಬಗ್ಗೆ ಅವರಿಗೆಲ್ಲ ವಿವರವಾಗಿ ತಿಳಿಸಿ, ಅವ್ರನ್ನೂ ಒಪ್ಪಿಸಿ ಮುಂದೆ ಬರುವಂಗೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮನೂ ನಡೀತಾ ಇದೆ.
ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೆಗಾ ಲೋಕ ಅದಾಲತ್ತು ಆ, ಹಮ್ಮಿಕೊಂಡಿದ್ದೀವಿ. ಆ ಆ ಒಂದು ಮೆಗಾ ಲೋ ಲೋಕ ಅದಾಲತ್ತಲ್ಲಿ ಹಮ್ಮಿಕೊಂಡಿರೋ ಪ್ರಕಾರ ಇದಕ್ಕೆಲ್ಲ ನಮಗೆ ಸಹ ಇದಕ್ಕೆ ನಮ್ಮ ಒಂದು ಕಮಿಟಿಗೆ ಆ, ಎಲ್ಲ ಸಪೋರ್ಟ್ ಮಾಡಿರ್ತಕ್ಕಂಥ ನಮ್ಮ ಗುರುಗಳಿದ್ದಾರೆ, ಅಶ್ವಥ್ ನಾರಾಯಣ ವಂದಿಸ್ತಾ, ಈ ಒಂಬತ್ತು ದಿನ ಇತ್ಯರ್ಥಪಡಿಸಿದ್ದಕ್ಕೆ ನಾ ನಮ್ಮ ಜಯ ಪೂಜಾ ಮೇಡಮ್ ಅವ್ರಿಗೂ ನಮ್ಮ ಒಂದು ಕೋರ್ಟ್ ಈ ಒಂದು ಮೆಗಾ ಲೋಕದ ಪರ ಪರವಾಗಿ ವ- ವ- ವಂದನೆಗಳು ಅರ್ಪಿಸ್ತಾ, ಮತ್ತು ನಮ್ಮ ಗುರುಗಳಾದಂಥ ನಮ್ಮ ಡಿ ಎ ಅಶ್ವಥ್ ನಾರಾಯಣರು ಮತ್ತು ನಮ್ಮ ಕಾರ್ಯಾಧ್ಯಕ್ಷರಾಗದಂಥ ಎಂ ಪಾಪರೆಡ್ಡಿ ಅವರು ಮತ್ತು ನಮ್ಮ ನನ್ನ ಶಿಷ್ಯನಾದಂಥ ಮುನೇಗೌಡ ಆ, ಮುನೇಗೌಡ ಚಿಕ್ಕಬಳ್ಳಾಪುರದಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ಈಗ ಮೊದಲು ನನ್ನ ಹತ್ರನೇ ಇದ್ದರು. ಅವರೆಲ್ಲರಿಗೂ ಈ ಒಂದು ಈ ಲೋಕ ಅದಾಲತ್ತಲ್ಲಿ ಹಮ್ಮಿಕೊಂಡಿರೋದ್ರಿಂದ ಎಲ್ಲರಿಗೂ ಒಂದು ಒಂದೇ ಒಂದು.